ಈ ಸಮಾರಂಭದ ಕಂಪು ಎಲ್ಲೆಡೆ ಪಸರಿಸುವಂತೆ ಶುಭ ಹಾರೈಸಿ, ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದಂತಹ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿ ಹಾಗೂ ಇತರ ಎಲ್ಲ ಗಣ್ಯಮಾನ್ಯರಿಗೆ ಜೋರಾದ ಒಂದು ಚಪ್ಪಾಳೆ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನ ನಾವು ಅರ್ಪಿಸ್ತವಳು. ಕೃತಜ್ಞತೆಗಳನ್ನ ಅರ್ಪಿಸ್ತೇವೆ.
ಬ್ರಿಟಿಷರ ಬುದ್ಧಿಯನ್ನು ನೀವು ಮುಂದುವರಿಸ್ತಾ ಇದ್ದೀರಿ, ಇದನ್ನು ನಾವು ಖಂಡಿಸ್ತೇವೆ, ಖಂಡಿಸ್ತೇವೆ.
ಸಿಎಂ ಸರ್, ಸ್ವಲ್ಪ ಈ ಕಡೆ ಸರ್. CM sir.
ಪೇಟ ಮತ್ತೆ ಶಾಲು ಹೊದಿಸಿ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸನ್ಮಾನ ಪ್ರೀತಿಯಿಂದ ಮಾಡ್ತೋಣ. ಚಪ್ಪಾಳೆ ಮೂಲಕ ನಾವು ಅವರನ್ನ ಪ್ರೀತಿಯಿಂದ ಗೌರವಿಸ್ತಾ ಇದ್ದೀವಿ ಸರ್. ಗೌರವ ಸಮರ್ಪಣೆ. ಬನ್ನಿ, ಒಂದು ಜೋರಾದ ಚಪ್ಪಾಳೆ ಮೂಲಕ ನಾವು ಅವರಿಗೆ ಗೌರವವನ್ನು ಸಮರ್ಪಿಸ್ತೋಣ. ಡಾಕ್ಟರ್ ಮಂತರ್ಗೌಡ. ಶ್ರೀಯುತ THM Kumar sir ಅವರು, ಮಾನ್ಯ ಕಾರ್ಯದರ್ಶಿಗಳು.
Sir, sir, ಬನ್ನಿ ಸರ್. ಹಿಂದೆ ಮಧ್ಯೆ ಬನ್ನಿ, ಮಧ್ಯೆ ಬನ್ನಿ, ಮಧ್ಯೆ ಮಧ್ಯ, ಹಿಂದೆ ಮಧ್ಯೆ ಬನ್ನಿ ಸರ್, ಬನ್ನಿ ಸರ್, ಮಧ್ಯೆ ಮಧ್ಯೆ ಬನ್ನಿ.
ಕ್ಷೇತ್ರ ಸಾಹಿತ್ಯ ಮತ್ತೆ ಪತ್ರಿಕೋದ್ಯಮ. ಸನ್ಮಾನ್ಯರೇ, ಕೊಡಗು ಜಿಲ್ಲೆಯ ಚೆಂಬು ಊರುಬೈಲಿನ ದಿವಂಗತ UK Puttappa ಮತ್ತೆ UP Padmavati ದಂಪತಿಗಳ ಮಂಗ ಆಗಿ 18/2/1951ರಂದು ಜನ್ಮ ತಾಳಿದ ನೀವು ಗ್ರಾಮೀಣ ಪತ್ರಿಕೋದ್ಯಮದಲ್ಲಿ ಕ್ರಾಂತಿನ ಮಾಡಿದವು. ನಿಮಗೆ ಅಭಿನಂದನೆಗಳು.
ನೆಕ್ಸ್ಟ್ ಮುಂದಿನ ಒಂದು ಇದು ಶ್ರೀಯುತ ಡಿ ಆನಂದ್ ಇವರ ಅರೆಭಾಷಿಕರ ಸಂಘಟನೆ ಮತ್ತು ಆಡಳಿತ ಸೇವೆಯಲ್ಲಿ ಅಪಾರ ಸಾಧನೆಗೈದಂತಹ ಇವರ ವಿವರವನ್ನು ಪ್ರಸ್ತುತಪಡಿಸುವವರು ಶ್ರೀಯುತ ಸಂದೀಪ್ ಹುಳಕಂಡಲು.
ಎಲ್ಲರಿಗೆ ನಮಸ್ಕಾರ. ಆಗಿದ್ದ ದಿವಂಗತ ದಂಬೆಕೋಡಿ ಬೋಪಣ್ಣ ಸುಬ್ರಾಯ ಮತ್ತೆ ದಿವಂಗತ ದಂಬೆಕೋಡಿ ಸುಬ್ರಾಯ ರಾಮಕ್ಕ ಇವರ ಮಂಗ ಆಗಿ ಅರೆಭಾಷೆ ಸಮಾಜ ನಿಮ್ಮ ಎಲ್ಲ ಕೊಡುಗೆಯನ್ನು ಗುರುತಿಸಿ ಇಂದು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ 24-24 ಸಾಲಿನ ಗೌರವ ಪ್ರಶಸ್ತಿ ಕೊಟ್ಟು ಗೌರವ ಹೆಮ್ಮೆ ಪಟ್ಟಿದೆ.
ನಮಸ್ಕಾರ. ಇಂದು ನಿಮ್ಮೊಟ್ಟಿಗೆ ಅರೆಭಾಷೆಯಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟೇನೆ. ಅರೆಭಾಷೆ ಅಕಾಡೆಮಿ ವರ್ಷಗಳು ಕೊಡುವ ಗೌರವ ಪ್ರಶಸ್ತಿ ಜಂಬರ ಈ ರೀತಿ ನಡೀತೊಳ್ಳೋದು ಖುಷಿಯ ಸಂಗತಿ. ಈ ಸರ್ತಿ ಗೌರವ ಪ್ರಶಸ್ತಿಗೆ ಆಯ್ಕೆಯಾದ ಎಲ್ಲರಿಗೂ ಅಭಿನಂದನೆಗ. ಎಲ್ಲರಿಗೂ ನಮಸ್ಕಾರ. ನಾನು ಹೋದ ಸತಿ ಕಾರ್ಯಕ್ರಮದಲ್ಲಿ ಅರೆಭಾಷೆ ಕಲಿತು ಮಾತಾಡ್ತೀನಿ ಅಂತ ಹೇಳಿದ್ದೆ, ಕಲೀಲಿಕ್ಕಾಗಿಲ್ಲ ಸರ್, ಅದಕ್ಕೆ ಹೋಗ್ತೀನಿ ಅಂತ ಸರಿಯಾಗಿ ಹೇಳಿದ್ದೀನಿ ಅಂತ ಭಾವಿಸ್ತೇನೆ. ಇವತ್ತಿನ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿದಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ದೀನ ದಲಿತರ, ಬಡವರ, ಶೋಷಿತರ ಇಡೀ ದೇಶದಲ್ಲೇ ಧ್ವನಿಯಾಗಿ ಕೆಲಸ ಮಾಡ್ತಾ ಇರುವಂಥ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರೇ, ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಸಚಿವರು ಆತ್ಮೀಯ ಸ್ನೇಹಿತರಾದಂಥ ಬೈರತಿ ಸುರೇಶ್ ಅವರೇ, ಮಡಿಕೇರಿ ಕ್ಷೇತ್ರದ ಶಾಸಕರು ಗೆಳೆಯರಾದಂಥ ಡಾಕ್ಟರ್ ಮಂತರ್ಗೌಡ ಅವರೇ, ಅರೆಭಾಷೆ ಅಕಾಡೆಮಿಯ ಸಕ್ರಿಯ ಅಧ್ಯಕ್ಷರು, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಆತ್ಮೀಯ ಸ್ನೇಹಿತರಾದಂಥ ಸದಾನಂದ ಮಾವಾಜಿಯವರೇ, ಮಾನ್ಯ ಅಧ್ಯಕ್ಷರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರೇ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆಲ್ಲರೂ ಕೂಡ ಬಹಳ ತಡ ಆಗ್ತಾ ಇದೆ, ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಅಕಾಡೆಮಿಯ ಗೌರವಾನ್ವಿತ ಸದಸ್ಯರೇ, ಪದಾಧಿಕಾರಿಗಳೇ, ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ ಮತ್ತು ಮಾಧ್ಯಮದ ಗೆಳೆಯರೇ, ಅರೆಭಾಷೆ ಅಕಾಡೆಮಿಯ ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಸಾಧಾರಣವಾಗಿ ನಾವು ನೋಡಿದಾಗೆ ಅಕಾಡೆಮಿಯಲ್ಲಿ ಕೆಲವೊಮ್ಮೆ ಒಳ ಜಗಳದಲ್ಲಿ ಕೆಲಸನೇ ಮಾಡೋದಿಲ್ಲ. ಸಾಹಿತ್ಯದ ರಕ್ಷಣೆಯನ್ನು ಮಾಡಬೇಕು, ಸಂಸ್ಕೃತಿಯನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ದೊಡ್ಡ ಜವಾಬ್ದಾರಿ ಇರುವಂಥದ್ದು ಈ ಅಕಾಡೆಮಿ. ಇವತ್ತು ಅರೆಭಾಷೆ ಅಂತ ಹೇಳಿದ್ರೆ ಅರೆಭಾಷೆಯ ಅಂತ ಹೇಳಿದ್ರೆ ತನ್ನದೇ ಆದಂಥ ವಿಶೇಷತೆ ಇದೆ. ಮತ್ತು ಕೊಡಗು ಜಿಲ್ಲೆಯಲ್ಲಿ, ನಾನು ಬರುವಂಥ ಜಿಲ್ಲೆಯಲ್ಲಿ ಬಹುಶಃ ಅರೆಭಾಷೆ ಇಲ್ಲ ಅಂದರೆ ಕೊಡಗು ಜಿಲ್ಲೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಜನಾಂಗವನ್ನು ಒಳಗೊಂಡಿದ್ರೆ ಮಾತ್ರ ಕೊಡಗು ಜಿಲ್ಲೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ, ರಾಜ್ಯ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ತಮ್ಮದೇ ಆದಂಥ ಅಪಾರವಾದಂಥ ಕೊಡುಗೆಯನ್ನು ರಾಜ್ಯಕ್ಕೆ, ದೇಶಕ್ಕೆ ಕೊಟ್ಟಂಥ ಸಮುದಾಯ ಅರೆಭಾಷೆ ಗೌಡರು. ಆ ಸಮುದಾಯದ ಅಕಾಡೆಮಿ ಇವತ್ತು ಇಷ್ಟೊಂದು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರೋದು ನೋಡೋಕೆ ಬಹಳ ಸಂತೋಷ ಆಗುತ್ತೆ. ಈ ಸಾಹಿತ್ಯ, ವಿಶೇಷವಾದಂಥ ಭಾಷೆ, ವಿಶೇಷವಾದಂಥ ಸಾಹಿತ್ಯ, ವಿಶೇಷವಾದಂಥ ಉಡುಪು, ಆಚರಣೆಗಳನ್ನು ಪಾಲನೆ ಮಾಡ್ಕೊಂಡು ಬರ್ತಾ ಇರುವಂಥ ಈ ಸಮುದಾಯದ ರಕ್ಷಣೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಬದ್ಧವಾಗಿದೆ. ಅದರಂತೆ ಅಕಾಡೆಮಿ ಕೂಡ ಕೆಲಸ ಮಾಡ್ತಾ ಇದೆ. ನಾನು ಮತ್ತು ನನ್ನ ಸ್ನೇಹಿತರು ಶಾಸಕರು ಇಬ್ಬರು ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಿ ನಾನು ಬೇರೆ ಇನ್ನೊಂದು ದಿವಸ ಕಾರ್ಯಕ್ರಮದಲ್ಲಿ ಹೆಚ್ಚನ್ನು ಮಾತಾಡುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ನನ್ನ ಉಪಮುಖ್ಯಮಂತ್ರಿಗಳು ಕೂಡ ಬಂದಿದ್ದಾರೆ, ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೂಡ ಬಯಸ್ತಾ ನನ್ನ ಮಾತನ್ನು.
ಇದೀಗ ತಾನೇ ಆಗಮಿಸಿರುವಂತಹ ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ನಮ್ಮ ಒಂದು ಗೌರವ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಅಕಾಡೆಮಿ ಅಧ್ಯಕ್ಷರು ತಾವು ದಯವಿಟ್ಟು ಈ ಕಾರ್ಯವನ್ನು ನೆರವೇರಿಸಿಕೊಳ್ಬೇಕು. ಇದೀಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಸಾಹಿತ್ಯ, ಕಲೆ, ಸಂಸ್ಕೃತಿಯ ಬೆಳವಣಿಗೆಗೆ ಸದಾ ಪ್ರೋತ್ಸಾಹ ನೀಡುತ್ತಿರುವ, ನಾಡಿನ ಸಾಮಾಜಿಕ ಶ್ರೇಯಸ್ಸನ್ನು ಸಮತೆಯ ಮಣ್ಣಲ್ಲಿ ಬಿತ್ತುತ್ತಿರುವಂತಹ ನೆರವೇರಿಸಿಕೊಡ್ತವರು ನಮ್ಮ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಇತರ ಎಲ್ಲ ಗಣ್ಯಮಾನ್ಯರು. ಧನ್ಯವಾದಗಳು. ನಾಡಿನ
ಜಂಬರ ಅಂದ್ರೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರ, ನಗರಾಭಿವೃದ್ಧಿ ಸಚಿವರಾದಂಥ ಶ್ರೀ ಬೈರತಿ ಸುರೇಶ್ ಅವರ, ಕಾನೂನು ಸಲಹೆಗಾರರು ಹಾಗೂ ಶಾಸಕರು ಆದಂಥ ಶ್ರೀ ಪೊನ್ನಣ್ಣ ಅವರ, ಶಾಸಕರಾದಂಥ ಮಂತರ್ಗೌಡ ಅವರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀ ಪುರುಷೋತ್ತಮ ಬಿಳಿಮಲೆಯವರೇ, ಅಧ್ಯಕ್ಷರು, ಕರ್ನಾಟಕ ಅರೆ ಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಶ್ರೀ ಸದಾನಂದ ಮಾವಜಿಯವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಕುಮಾರ್ ಅವರೇ, ನಿರ್ದೇಶಕಿಯಾದಂಥ ಶ್ರೀಮತಿ ಗಾಯತ್ರಿ ಅವರೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಅರೆ ಭಾಷೆ ಗೌಡ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅದರ ಅಡಿನಲ್ಲಿ ಕರ್ನಾಟಕ ಅರೆ ಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ವತಿಯಿಂದ 2024ನೇ ಅರೆ ಭಾಷೆ ಅಕಾಡೆಮಿ ಗೌರವ ಪ್ರಶಸ್ತಿ ಸಮಾರಂಭ ನಡೀತಾ ಇದೆ. ಈ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಮತ್ತು ಮೂರು ಜನರಿಗೆ ಈ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಮೂರು ಜನರು ಶ್ರೀ KR. Gangadhara, doctor UP. Shivananda ಹಾಗೂ DS ಆನಂದ ಇವರಿಗೆ ಸರ್ಕಾರದ ವತಿಯಿಂದ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅರೆಭಾಷೆ ಗೌಡ್ರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಕೊಡಗು ಜಿಲ್ಲೆಯಲ್ಲಿ ಹೆಚ್ಚಾಗಿ ವಾಸ ಮಾಡ್ತಾ ಇದ್ದಾರೆ. ಸುಮಾರು ಅವರ ಜನಸಂಖ್ಯೆ ಲಕ್ಷಕ್ಕೂ ಹೆಚ್ಚಾಗಿರ್ಬೋದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇವರು ಮೊದಲಿಗೆ 1882ನೇ ಮೈಸೂರು ಗೆಜೆಟ್ ಅದರ ಪ್ರಕಾರ ಸಕಲೇಶ್ಪುರದಲ್ಲಿದ್ದರು, ಹಾಸನದ ಸಕಲೇಶ್ಪುರದಲ್ಲಿದ್ದರು. ಅಲ್ಲಿ ಬೆಂಕಿ ಮಳೆ ಅಂತ ಹೇಳ್ತಾರೆ, ಬಹುಶಃ ಬರಗಾಲ ಇರ್ಬೋದು ಅಂತ ಕಾಣಿಸುತ್ತೆ. ಬೆಂಕಿ ಮಳೆ ಬರೋದಿಲ್ಲ, ಯಾಕಂದ್ರೆ ಬೆಂಕಿ ಮಳೆ ಬಂದರೆ ಯಾರು ಉಳಿಯೋದಿಲ್ಲ. ಅದರಿಂದ ಬರಗಾಲ ಇರ್ಬೋದು. ಇವರ ದನಕರುಗಳಿಗೆ ಹೇಮಾವತಿ ನದಿ ದಡದಲ್ಲಿದ್ದಂಥ ಜನ ದನಕರುಗಳಿಗೆ ನೀರು ಬತ್ತೋಗ್ಬಿಡ್ತದೆ, ಅದು ಬರಗಾಲದಿಂದ ಬತ್ತೋಗ್ಬಿಡ್ತದೆ. ಸೊ ಆಗ ಇವರು ಪಕ್ಕದ ಜಿಲ್ಲೆ ಸುಳ್ಯ, ನೀವು ರಾಧಾಕೃಷ್ಣ ಸುಳ್ಯದವರಲ್ಲ, ನೀನು ಸುಳ್ಯ, ಶಾಹೀನ್ ಸುಳ್ಯಕ್ಕೆ ಬಂದ್ಬಿಡ್ತಾರೆ. ಅಲ್ಲಿ ಈ ತುಳು ಭಾಷೆ ಇದೆಯಲ್ಲ, ಕೊಂಕಣಿ ಭಾಷೆ, ಅದರ ಜೊತೆಗೆ ಕನ್ನಡ ಮಿಕ್ಸ್ ಆಗ್ಬಿಟ್ಟು ಈ ಭಾಷೆ ಆಗ್ಬಿಟ್ಟದೆ. ಹೋಗುತ್ತೇನೆ ಅನ್ನೋದು ಓನೆ, ಬರುತ್ತೇನೆ ಅನ್ನೋದು ಬನೆ ಅಲ್ವಾ? ಸೊ ಹೀಗೆ ಕೆಲವು ಅಕ್ಷರಗಳು ಬಿಟ್ಟೋಗ್ಬಿಟ್ಟಿದ್ದಾವೆ. ಇದನ್ನ ಅರೆ ಭಾಷೆ, ಅದಕ್ಕೆ ಅರೆ ಭಾಷೆ ಗೌಡ್ರು ಅಂತ ಕರೆಯೋದು. ನೀವೆಲ್ಲ ಮೂಲತಃ ಗೌಡ್ರು. ಆಮೇಲೆ ಅರೆ ಭಾಷೆ ಆಡ್ತಾ ಇದ್ದದ್ರಿಂದ ಅರೆ ಭಾಷೆ ಗೌಡ್ರು ಅಂತ ಆಗ್ಬಿಟ್ಟದೆ. ಸೊ ನಿಮ್ಮ ಸಂಸ್ಕೃತಿ ವಿಭಿನ್ನವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ. ಕೊಡವ ಸಂಸ್ಕೃತಿನೂ ಅಲ್ಲ, ತುಳು ಸಂಸ್ಕೃತಿನೂ ಅಲ್ಲ, ಇದು ಮಿಶ್ರ ಕನ್ನಡ ಮತ್ತು ಮಿಶ್ರವಾದಂಥ ಒಂದು ಸಂಸ್ಕೃತಿ. ಈ ಸಂಸ್ಕೃತಿ ಇದೆಯಲ್ಲ, ಅದಕ್ಕೆ ನಮ್ಮ ಕುವೆಂಪು ಅವರು ನಿಮ್ಮ ಬೀಗ್ರಲ್ವಾ? ಕುವೆಂಪು ಅವರು ನಿಮ್ಮ ಬೀಗರು. ನನಗೆ ಕುರಂಜಿ ವೆಂಕಟರಮಣೇಗೌಡರು ಗೊತ್ತು.
ಚಿರಂಜಿ ವೆಂಕಟರಮಣ, ನೀವು ಅವ್ರ ಕಾಲೇಜಿನಲ್ಲಿ ಇದ್ರಲ್ಲ, ಬಿಳಿಮಲೆ ಗೌಡರು ಅಲ್ಲೇ ಇದ್ದದ್ದು. ಆಮೇಲೆ ಎತ್ತರಕ್ಕೆ ಬೆಳೆದ್ರು ಅಂತ ಇಟ್ಕೋಣ, ಕನ್ನಡ ಸಾಹಿತ್ಯದಲ್ಲಿ ಎತ್ತರಕ್ಕೆ ಬೆಳೆದ್ರು. ಅರೆ ಭಾಷೆನೂ ಕೂಡ ಗೊತ್ತಿದೆ ಅವರು, ಅರೆ ಭಾಷೆಯವರೇ ಅವರು. ಆದ್ರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಸುಮಾರು ಕರ್ನಾಟಕದಲ್ಲಿ 230 ಸಣ್ಣ ಭಾಷೆಗಳಿದ್ದಾವೆ. 230 ಸಣ್ಣ ಭಾಷೆಗಳಿದ್ದಾವೆ. ಆ ಸಣ್ಣ ಭಾಷೆಗಳೆಲ್ಲ ಹೇಗೆ ಏನಪ್ಪ ಅಂತಂದ್ರೆ, ಇವೆಲ್ಲ ಕೂಡ ಕನ್ನಡದಿಂದ ಬಂದಿರತಕ್ಕಂಥ ಭಾಷೆಗಳು. ಸೊ ಕನ್ನಡದ ಅಸ್ಮಿತೆ ಹೆಂಗಪ್ಪ ಇದೆ ಅಂತಂದ್ರೆ, ಇವೆಲ್ಲ ವಿಭಿನ್ನವಾದಂಥ ಸಂಸ್ಕೃತಿಯನ್ನು ಒಳಗೊಂಡಂಥ ಕನ್ನಡ ಭಾಷೆ ಇದೆಯಲ್ಲ, ನೀವು ಕನ್ನಡ ಭಾಷೆ ಮಾತಾಡ್ತೀರಿ. ಈಗ ಸ್ವಾಗತ ಮಾಡಿದವರು ಅರೆ ಭಾಷೆಯಲ್ಲೇ ಸ್ವಾಗತ ಮಾಡಿದ್ರು. ನಾನು ಕೇಳಿದ್ರು, ನಿಮ್ಗೆ ಅರ್ಥ ಆಯ್ತಾ ನಿಮಗೆ ಅಂತ ಕೇಳಿದ್ರು ಅಲ್ಲ. ನಿಮ್ಮ ಹೆಸರೇನು? ಜ್ಞಾನೇಶ್. ನಮ್ಗೆ ಅರ್ಥ ಆಯ್ತಾ ಅಂತ ಹೇಳಿದ್ರು. ಸ್ವಲ್ಪ ಸ್ವಲ್ಪ ಅರ್ಥ ಆಗತ್ತಪ್ಪ ನಾನು ಅಂತ ಹೇಳಿದೆ. ಅದರಿಂದ ಇದು ಒಂದು ಕನ್ನಡ ಭಾಷೆನೇ, ಕನ್ನಡ ಭಾಷೆ ಅರೆ ಭಾಷೆ ಆಗಿದೆ ಅಷ್ಟೇ. ಅದರಿಂದ ನಿಮ್ಮೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ಆಶಿಸ್ತೇನೆ. ನೀವು ಕನ್ನಡ ಎಂಥದ್ದು ತುಳು ಅರೆಭಾಷೆ ಅಕಾಡೆಮಿಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಈ ಭಾಷೆ ಉಳಿಸ್ಬೇಕು, ಬೆಳೆಸಬೇಕು, ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಿ. ಆಮೇಲೆ ನಾನೇ ಈ ಭಾಗಮಂಡಲದಲ್ಲಿ ನಾಡಗೌಡ ಸಮುದಾಯ ಈ ಭವನ ಇದೆಯಲ್ಲ, ಈ ಭವನಕ್ಕೆ 1 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇನೆ. ಆಮೇಲೆ ಈಗ 50 ಲಕ್ಷ ಕೇಳಿದ್ದೀರಿ, ಅದನ್ನು ಕೊಡೋಣ. ಬೇರೆ ಬೇಡಿಕೆಗಳಿದ್ದಾವಲ್ಲ, ಅವನ್ನೆಲ್ಲ ಪರಿಶೀಲನೆ ಮಾಡಿ ನಾನು ಅವಕ್ಕೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಆಮೇಲೆ ಈ ಮುಂದಿನ ಕ್ಯಾಬಿನೆಟ್ನಲ್ಲಿ ಮಡಿಕೇರಿನಲ್ಲಿ ಅರೆಭಾಷೆ ಗೌಡರಿಗೆ ಜಮೀನು ಕೊಡ್ತಕ್ಕಂಥದ್ದು ಕೂಡ ಇದೆ. ಅದು ಮುಂದೆ ಬಂದಾಗ ಅದನ್ನ ನಾವು ಅಂಗೀಕಾರ ಮಾಡಿ ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಆಗ್ಬೋದಾ? ನಿಮ್ಮೆಲ್ಲರಿಗೂ ಶುಭವಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಅರೆ ಭಾಷೆ ಬೆಳೀಲಿ, ಅದು ಅದರ ಸಂಸ್ಕೃತಿ ಉಳಿಸ್ಕೊಂಡು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಾನು ಮೈಸೂರಿಗೆ ಹೋಗ್ಬೇಕಾಗಿರೋದ್ರಿಂದ, ಯಾಕೆಂತಂದ್ರೆ ಬೀಗ್ರೂಟ ಅಲ್ಲಿ.
ಮರಿಸ್ವಾಮಿ ಬೀಗೂಟ ಮಗಂದು, ಅದಕ್ಕೆ ಹೋಗ್ಲೇಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಸೊ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.